ಸ್ವಾಭಾವಿಕವಾಗಿ ಮೃತಪಟ್ಟ ಗಂಡು ಚಿರತೆಯ ಅಂತ್ಯಕ್ರಿಯೆಯನ್ನು sirsi ತಾಲೂಕಿನ ಜಾನ್ಮನೆ ವಲಯದ ಸರಗುಪ್ಪ ಬೆಣಗಾಂವದಲ್ಲಿ ನೆರವೇರಿಸಲಾಯಿತು. sirsi ತಾಲೂಕಿನ ಜಾನ್ಮನೆ ವಲಯದ ಸರಗುಪ್ಪ ಶಾಖಾ ವ್ಯಾಪ್ತಿಯ ಬೆಣಗಾಂವ್ ಗ್ರಾಮದಲ್ಲಿ ಚಿರತೆಯೊಂದು ಮೃತಪಟ್ಟಿರುವ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಚಿರತೆಯು ಅಂದಾಜು ಏಳರಿಂದ ಎಂಟು ವರ್ಷದ್ದಾಗಿದ್ದು ಸ್ವಾಭಾವಿಕವಾಗಿ ಮೃತಪಟ್ಟಿದೆ ಎಂದು ತಿಳಿದು ಬಂದಿದೆ. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ, ಎಸಿಎಫ್ ಹರೀಶ್ ಇವರ ಉಪಸ್ಥಿತಿಯಲ್ಲಿ ಪಶುವೈದ್ಯ ಡಾಕ್ಟರ್ ಪ್ರಶಾಂತ್ ಮರಣೋತ್ತರ ಪರೀಕ್ಷೆಯನ್ನ ಕೈಗೊಂಡರು. ಬಳಿಕ ಗಂಡು ಚಿರತೆಯ ಅಂತ್ಯಕ್ರಿಯೆಯನ್ನ ನಡೆಸಲಾಯಿತು. ಈ ವೇಳೆ ಜಾನ್ಮನೆಯ ವಲಯ ಅರಣ್ಯ ಅಧಿಕಾರಿ ಉಷಾ ಕಬ್ಬೇರ್, ಉಪವಲಯ ಅರಣ್ಯ ಅಧಿಕಾರಿ ವಿನಯ್ ಕುಮಾರ್, ಅರಣ್ಯ ಪಾಲಕ ಕಿರಣ್ ಬುರ್ಜಿ ಹಾಗೂ ದೇವನಹಳ್ಳಿಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಮರಾಠಿ ಹಾಗೂ ವಿಎಫ್ಸಿ ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Nudisiri news desk, Sirsi.